ಕ್ರಿಕೆಟ್ ಟೂರ್ನಿಮೆಂಟ್ ಗೀರ್ನಿಮೆಂಟ್ ಯಾವಾಗ ಆಡಿಸ್ತಾರೆ, ಏನ್ ಕತೆ?
ಆಡ್ಸೋಣ ಈ ಸರಿ, ಮಳೆ ಬಿಡ್ತಲ್ಲ ಈಗ. ಸೀಸನ್ ಆಡ್ಸೋಣ ಈಗ.
ಒಟ್ನಲ್ಲಿ ಒಂದು 30 ಇಯರ್ಸ್ ಮಾಡಿಸಿದ್ರೆ ಒಳ್ಳೊಳ್ಳೆ. ಸ್ಟಾರ್ಟಿಂಗ್ ನೀವೇ ಮಾಡಿದ್ದು ಹುಂಚದಲ್ಲೆಲ್ಲ ಟೂರ್ನಿನ ಸ್ಟಾರ್ಟ್ ಮಾಡಿದ್ದು. ಈಗ ನೆಕ್ಸ್ಟ್ ಮತ್ತೆ ಯಾವಾಗ?
ಮಾಡೋಣ, ಒಳ್ಳೆ ರೀತಿಲಿ ಮತ್ತೊಂದು ಫೆಡ್ಲೈಟ್.
ಫೆಡ್ಲೈಟ್ 30 ಇಯರ್ಸೇ.
30 ಇಯರ್ಸ್ ದೊಡ್ಡ ಗ್ರೌಂಡ್.
ದೊಡ್ಡ ಗ್ರೌಂಡಿಂದ ಮಾಡೋದಂತನಾ ಈಗ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಆಗಿದೆ. ನಮ್ಮ ಬ್ಲಾಗಿಗೆ ಒಂದು ಶುಭ ಕೋರು, ಒಳ್ಳೇದಾಗ್ಲಿ. ಮ್ಯಾಕ್ಸ್ ಪ್ಯಾಂಥರ್ ಅಂತ ಹೇಳಿ ಸರ್ಚ್ ಮಾಡಬೇಕು. ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ಸಿಗುತ್ತೆ ಸಿಗುತ್ತೆ. ಸರಿ ವೆಂಕಣ್ಣ, 3 ಗಂಟೆ ಕ್ರಿಕೆಟ್ ಆಡೋಣ, ಬಾಯ್. ಭಟ್ರೆ ಆರಾಮ? ಭಟ್ರೆ, ಭಟ್ರೆ, ಒಂದು ಮುಖ ತೋರಿಸ್ರಿ ಭಟ್ರೆ, ಏನ್ ಕತೆ ನೀವು? ತಮಣಿ 3 ಹೈಸ್ಕೂಲ್ ಎಲ್ಲ ಇಲ್ಲೇ ಓದಿದ್ದು. ಮಚ್ಚ, ನಾ 10th ಇಲ್ಲಿಗೆ ಬಂದ್ ಸೇರಿದ್ ಕಣ. NHS ಅಲ್ಲಿ ಒದ್ದು ಓಡಿಸ್ಬಿಟ್ರು ನನ್ನ. ನೀನ್ ಓದಲ್ಲ ಮಾಡಲ್ಲ, ಬರೀ ಕಿರಿಕ್ ಪಾರ್ಟಿ ಅಂತ ಹೇಳಿ. ಇವರು ನಮ್ಮ ಚಿಕ್ಕಪ್ಪ ಇದ್ರು, PUC ಚಿಕ್ಕಪ್ಪ. ಇಲ್ಲಿದ್ರೆ ಇವರು ಊರ್ ಹತ್ತಾನೆ ಅಂತ ಹೇಳಿ ಕಳ್ಸಬಿಟ್ರು. ಏ ಕಾಯು, ನಾವು ಇದು ಕೂತಾಗ ಓದಕ್ಕೆಲ್ಲ ಕೂರಿಸ್ತಿದ್ರಲ್ಲ ಹೊರಗಡೆ ತಿರೋ, ಅವಾಗ ಬರೀ ಕಾಯಿ ಇಳ್ಸೋದ್ ಕಣ. ಭರತ ಅಂತ ಹೇಳಿದ್ದ, ಒಳ್ಳೆ ಕಾಯಿ ಇಳ್ಸೋನ್ ಮಾತ್ರ. ಖುಷಿ ವಿಚಾರ. ಭರತ, ಹುಂಚ, ಹರ್ಷ, ಆಮೇಲೆ ಅವಿ, ಇವರೆಲ್ಲ ಒಳ್ಳೆ ಕಾಯಿ ಇಳ್ಸೋರ್ ಗುರು, ಖುಷಿ ಆಗೋದು. 3 ಗಂಟೆಯಿಂದ ಅಲ್ಲ ಪಕ್ಕ. ದೇವಸ್ಥಾನದ ಹತ್ರನೇ ಹೋಗೋಣ ಬೇಡ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಸಬ್ಸ್ಕ್ರೈಬ್ ಇಲ್ಲ. ಹುಡುಗಿರ್ ಕಣ್ಣಕ್ಕೂ ತಮ್ಮಣ್ಣಿ ಎಗ್ರಾಡ್ಬಿಡ್ತಾನ ಗುರು. ಅಲ್ಲೇ ಕೈ ತೋರ್ಸ್ಬಿಟ್ಟ ನೋಡಲ್ಲಿ. ಚಾಯ್ ನೋಡ್ರಪ್ಪ, ನಮ್ಮ ಚಾ ಅಡ್ಡ ಅಂದ್ರೆ ಇದೆ. ಯಾವಾಗ್ಲೂ ನಮ್ಮ ಹುಡುಗರೆಲ್ಲ ನಾವ್ ಇಲ್ಲೇ ಬರೋದು ಚಾ ಕುಡಿಯಕ್ಕೆ. ಪ್ರವೀಣಣ್ಣ, ಪ್ರವೀಣಣ್ಣ, ಒಳ್ಳೇದೊಂದು ನಂಗೊಂದು ಕಾಫಿ, ಅವನಿಗೊಂದು ಚಾಯ್. ನಂಗೆ ಸ್ಟ್ರಾಂಗ್ ಬೇಡ ಪ್ರವೀಣಣ್ಣ. ಹೆಂಗಿದೆ ಚಾ?
ಸೂಪರ್.
ಸೂಪರ್.
ಮಯಕ್ ಚಾ.
ಮೈಕ್ ಚಾ. ಅಣ್ಣ ನೋಡಿ ಅಣ್ಣ, ಫ್ರೀಯಾಗಿ ಪ್ರಮೋಟ್ ಮಾಡ್ತಾ ಇದೀನಿ, ನೀವು ಒಂದು ಮಾತು ಹೇಳಣ್ಣ. ಅಣ್ಣ, ನಮ್ ಸಬ್ಸ್ಕ್ರೈಬರ್ಸಿಗೆಲ್ಲ ಒಂಚೂರು ಹೇಳೋಣ, ಆಡಿಯನ್ಸಿಗೆಲ್ಲ.
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ತಮಣಿ ಅವ್ರನ್ನ ಹೋಗಿ ನೋಡ್ಕೊ ಬಂದ್ಯಾ? ಲೇಟ್ ಬಂದ್ಯಲ್ಲ, ಮತ್ತೆ ವಾಪಸ್ ಹೋಗಿದೆ. ನಿಜ ಹೇಳ. ಓಯ್ ಅಣ್ಣ, ಕಾಫಿ ಚೆನ್ನಾಗಿತ್ತು, thank you. ಬರೋದ ಸತೀಶ್ ಅಣ್ಣ? ಚಿನ್ನಣ್ಣ, ಸಮಾಚಾರ ಏನ್ರಿ ಇದು? ಹೊಟ್ಟೆ ನನ್ರಿ ಇದು? ಡೈಲಿ ವಾಕ್ ಬಿಟ್ರ ಆಯ್ತಾಗತ್ತೆ. ಹಾ, ಬಾಳ ಹೊಟ್ಟೆ ಕಾಡ್ತಿದೆ. ಪಚ್ಚಂದಣ್ಣ ಪಚ್ಚಂದಣ್ಣ, ಏಯ್ ಕೊಡ, ನಶೆ ಪುಡಿ ಕೊಡ, ನಶೆ ಪುಡಿ ಕೊಡು ಒಂದು ಸಣ್ಣದು. ಬ್ಲಾಗ್ ಮಾಡ್ತಿರ್ಬೇಕಾದ್ರೆ ಹಿಂಗೆಲ್ಲ ಹಿಂಸೆ ಕೊಡ್ಬಾರ್ದು ಪ್ರಶಾಂತ್ ಅಣ್ಣ ನೀನು. ಇದೇ ನೋಡ್ರಪ್ಪ, ಫ್ರೀ ಇದ್ದಾಗ ಬಂದು ಇಲ್ಲೇ ಹರಟೆ ಇದೇ ನಮ್ದು. ಇಲ್ಲೇ ಕುತ್ಕೊಂಡು ಹರಟೆ ಹೊಡೆದು, ಇಲ್ಲೇ ಇರೋ ಐಸ್ ಕ್ರೀಮ್ ಎಲ್ಲ ತಕೊಂಡ್ ತಿಂದು, ಅವನಿಗೆ ಲೆಕ್ಕ ಇಲ್ಲ ಏನಿಲ್ಲ, ತಿನ್ನೋದೊಂದು ಹೇಳೋ ಲೆಕ್ಕ ಒಂದು ನಮ್ಮ ಅಣ್ಣಂಗೆ. ಅಯ್ಯೋ, ದಶೆ ಪುಡೆ ತಗಬಾರ ಅಂದ್ರೆ ಏನ್ ಹುಡ್ಕಕ್ ಹೋದೆ ಗುರು?
ಇಲ್ಲ.
ಇದೆ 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 ಕ್ಯಾಮ್ರಾ. ಎಂತ ಮನಸ್ಸೆ ಮನಸ್ಸೇನಾ? ನಿಂತರ ಭಗ್ನ ಪ್ರೇಮಿ ಅನ್ಕೊಂಡೇನೋ ನನ್ನ? ಹೋಗ ನೀನ್ ಆಚೆ. ಹಾ, ನಶೆ ಪುಡಿ ಸೀತಕ್ಕೆ ಒಳ್ಳೇದಲ್ಲ ಅನ್ರೆ.
ನಿಮ್ಮಂಥವ್ರು ಇರಕ್ ಹೋಗಿ ದೇಶ ಹಾಳಾಗ್ತಿರೋದು.
ಏನ?
ನಿಮ್ಮಂಥವ್ರು ಇರಕ್ ಹೋಗಿ.
ಅಲ್ಲೋ, ನಿಮ್ ಹುಡುಗಿ ನೋಡ್ತಾಳ್ ಕಣ, ಒಂಚೂರು ಮಕ ತೋರ್ಸ. ಸುರ ಸುಂದರ ಅಂಗ. ಜೀವನ ಏನ್ ಮಾಡ್ತಿದ್ದೆ? ವಾವ್, ಸೂಪರ್ ಪೋಸ್ ಅಲ್ಲಿ, ಸೂಪರ್ ಸೂಪರ್. ಕೆಲ್ಸ ಮಾಡೋ ಅಂದ್ರೆ ಪೋಸ್ ಕೊಟ್ಕೊಂಡ್ ನಿಂತ್ಕೊಂತ ನೋಡು. ಅಣ್ಣ ಆರಾಮಲ್ಲ? ಪ್ರಯಾಣ ಮಾಡ್ಸೋಣ. ನನ್ನ ಸ್ನೇಹಿತ, ಬಹಳಷ್ಟು ಸಣ್ಣ ವಯಸ್ಸಿನಲ್ಲೇ ಸ್ನೇಹಿತನಾದ ನವೀನ ನೋಡಿ, ಇವನೇ.
ನಶೆ ಪುಡಿ ಹಿಡ್ಕೊಂಡಿದ್ದಾನೆ ನಮ್ಮ ಚರಣ್ ಅವರು.
ಅಣ್ಣ ಅಣ್ಣ ಆರಾಮ ಅಣ್ಣ?
ಇವಾಗ ಎಡಿಟ್ ಮಾಡಿ ಹಾಕ್ಬೇಕು ಇದಕ್ಕೆ.
ಓ ಅಣ್ಣ, ಅಣ್ಣ ಅಣ್ಣ, ನಿನ್ನ ಮಕ ತೋರ್ಸೋಣ.
ನೀವೇನಣ್ಣ ಇಲ್ಲಿ?
ಅಣ್ಣ, ಏನಣ್ಣ ಇಲ್ಲಿ ನೀವು?
ನೀರು ತಮಣಿ ಬರ್ಬೋದಿತ್ತು ನೋಡು, ಆಮೇಲೆ ಫೋನ್ ಮಾಡಿದ.
ಬಾಯ್. ಮಳೆ ಬಂತು, ಮನೆಗೆ ಹೋಗಿ ವಿಡಿಯೋ ಆನ್ ಮಾಡೋಣ.
ಅಷ್ಟೇ.